Ganesh Chaturthi ಭಾರತದ ಅತ್ಯಂತ ಮಹತ್ವದ ಹಬ್ಬಗಳಲ್ಲಿ ಒಂದು. ಗಣೇಶ ಉತ್ಸವವು ಪ್ರತಿಯೊಬ್ಬರ ಧಾರ್ಮಿಕ ಭಾವನೆಗಳನ್ನು ಉದ್ದೀಪನಗೊಳಿಸುತ್ತವೆ. ವಿಘ್ನ ವಿನಾಯಕನ ಹಬ್ಬದಂದು ಭಕ್ತರು ತಮ್ಮ ಮನೆಗಳಿಗೆ ಗಣಪನನ್ನ ಸಂಭ್ರಮ ಸಡಗರದಿಂದ ತಂದು ಪೂಜಿಸ್ತಾರೆ. ಕಚೇರಿಗಳು, ಸಾರ್ವಜನಿಕ ಸ್ಥಳಗಳಲ್ಲಿಯೂ ಗಣೇಶನನ್ನ ಪ್ರತಿಷ್ಠಾಪಿಸಿ ಸಾಂಪ್ರದಾಯಿಕ ವಿಧಾನದಲ್ಲಿ ಭಕ್ತಿಯಿಂದ ಪೂಜಿಸ್ತಾರೆ. ಕೆಲವರು ಗಣಪನನ್ನ ಒಂದು ದಿನದಿಂದ 5 ದಿನಗಳವರೆಗೆ ಪ್ರತಿಷ್ಠಾಪಿಸಿ ಪೂಜಿಸಿದ್ರೆ, ಇನ್ನು ಕೆಲವರು 10, 11 ದಿನಗಳವರೆಗೆ ಇಟ್ಟು ಪೂಜಿಸ್ತಾರೆ. ಸಂಭ್ರಮ ಸಡಗರದಿಂದ ಹಾಡು ಮತ್ತು ನೃತ್ಯ ಮಾಡುತ್ತಾ ಗಣೇಶನಿಗೆ ಮೆರವಣಿಗೆ ಮೂಲಕ ವಿದಾಯ ಹೇಳಲಾಗುತ್ತದೆ. ಹಾಗಿದ್ದಲ್ಲಿ ನಿಮ್ಮ ಮನೆಯಲ್ಲಿ, ನಿಮ್ಮ ಪ್ರದೇಶದಲ್ಲಿ ಸಾರ್ವಜನಿಕ ಗಣೇಶನ ಪ್ರತಿಷ್ಠಾಪಿಸಿದ್ದೀರಾ? ನಿಮ್ಮ ಗಣಪನ ಪೂಜಿಸುವ ವಿಡಿಯೋ ಮಾಡಿ ನಮಗೆ ಚೌತಿ ದಿನದಂದೇ ಕಳುಹಿಸಿ. ನಮ್ಮ ಕರಾವಳಿ ಮುಂಜಾವು ಡಿಜಿಟಲ್ನಲ್ಲಿ ಅದನ್ನ ಪ್ರಸಾರ ಮಾಡಲಾಗುತ್ತದೆ. ಒಂದೆರಡು ನಿಮಿಷದ ವಿಡಿಯೋ ಇರಲಿ, ವಿಡಿಯೋ ಗುಣಮಟ್ಟ ಉತ್ತಮವಾಗಿರಲಿ, ವಿಡಿಯೋ ಜೊತೆ ಕಳುಹಿಸಿದವರ ಹೆಸರು ಮತ್ತು ವಿಳಾಸವಿರಲಿ. ಯಾವ ಕಾರಣಕ್ಕೂ ಒಂದಕ್ಕಿಂತ ಹೆಚ್ಚು ವಿಡಿಯೋ ಕಳುಹಿಸಬೇಡಿ. ನೀವು ವಿಡಿಯೋ ಕಳುಹಿಸುವ ಮೊಬೈಲ್ ಸಂಖ್ಯೆ 9902043454.